ನಮಸ್ಕಾರ ಗೆಳೆಯರೆ. ಏನಕ್ಕೆ ಕೆಲವ್ರಿಗೆ ಮಾತ್ರ ಸೊಳ್ಳೆ ಕಚ್ಚುತ್ತೆ, ಇನ್ನು ಕೆಲವ್ರಿಗೆ ಸೊಳ್ಳೆ ಕಚ್ಚೋದೇ ಇಲ್ಲ. ಕೆಲವ್ರಿಗೆ ಕೂತ್ರೆ ನಿಂತ್ರೆ ಎಲ್ಲೋದ್ರೂ ಸೊಳ್ಳೆಗಳು ಕಚ್ಚುತ್ತೆ. ಅವ್ರ ಪಕ್ಕದಲ್ಲೇ ಇರ್ತಾರೆ, ಅವ್ರಿಗೆ ಸೊಳ್ಳೆ ಕಚ್ಚಲ್ಲ. ಏನಕ್ಕೆ ತಿಳಿಸ್ಕೊಡ್ತೀನಿ ಬನ್ನಿ. ತಿಳ್ಕೊಳ್ಳೋಕ್ಕಿಂತ ಮುಂಚೆ ದಯವಿಟ್ಟು GNB ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಏನಕ್ಕೆ ಕೆಲವು ವ್ಯಕ್ತಿಗಳಿಗೆ ಮಾತ್ರ ಸೊಳ್ಳೆ ಕಚ್ಚುತ್ತೆ, ಇನ್ನು ಕೆಲವರು ಕಚ್ಚೋದೇ ಇಲ್ಲ, ಅದನ್ನು ತಿಳಿಸ್ತೀನಿ, ತಿಳ್ಕೊಳ್ಳಿ. ಸೊಳ್ಳೆಗಳು ತಮ್ಮ ಗುರಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ಕೊಳ್ಳುತ್ತೆ. ಸೊಳ್ಳೆಗಳು ಮೊದಲು ಅಟ್ರಾಕ್ಟ್ ಆಗೋದೇ ನಾವು ಹಾಕೋ ಬಟ್ಟೆ. ಹೆಚ್ಚಾಗಿ ಕಪ್ಪು, ನೀಲಿ, ಕೆಂಪು ಈ ಡಾರ್ಕ್ ಆಗಿರೋ ಬಟ್ಟೆಗಳನ್ನ ಯಾರು ಹಾಕ್ತಾರೆ ಅವ್ರಿಗೆ ಸೊಳ್ಳೆ ಅಟ್ರಾಕ್ಟ್ ಆಗುತ್ತೆ, ಸೊಳ್ಳೆ ಅವ್ರಿಗೆ ಕಚ್ಚುತ್ತೆ. ಇನ್ನೊಂದು ಅಧ್ಯಯನದ ಪ್ರಕಾರ ಮದ್ಯಪ್ರಿಯರು ಎಣ್ಣೆ, hot drinks, cool drinks, beer ಎಲ್ಲ ಎಣ್ಣೆ ಹೊಡಿತಾರಲ್ಲ, ಆ ವಾಸನೆಗೆ ಸೊಳ್ಳೆ ಅಟ್ರಾಕ್ಟ್ ಆಗುತ್ತೆ. ಒಂದು ಸಂಶೋಧನೆ ಪ್ರಕಾರ ಟೈಪ್ ಓ ರಕ್ತ ಗುಂಪಿನವರು, ಅಂದರೆ ಈ ಓ ಪಾಸಿಟಿವ್, ಓ ನೆಗೆಟಿವ್ ಈ ಗುಂಪಿನ ರಕ್ತದವ್ರಿಗೆ ಸೊಳ್ಳೆ ಅಟ್ರಾಕ್ಟ್. ಒಳ್ಳೆ ಊಟ ಸೊಳ್ಳೆಗೆ ಓ ಪಾಸಿಟಿವ್, ನೆಗೆಟಿವ್. ನಮ್ಮ ದೇಹದ ಉಷ್ಣತೆ, ನಮ್ಮ ಬಾಡಿ ಟೆಂಪ್ರೇಚರ್, ಇದು ಸೊಳ್ಳೆನ ಅಟ್ರಾಕ್ಟ್ ಮಾಡುತ್ತೆ. ಕೆಲವರು ಯಾವಾಗಲೂ ದೇಹ ಬೆವರ್ತಾ ಇರುತ್ತೆ, ಬಾಡಿಲಿ ಸ್ಮೆಲ್ ಇರುತ್ತೆ, ಕ್ಲೀನ್ನೆಸ್ ಇರಲ್ಲ, ಆ ದೇಹಗಳು ಸೊಳ್ಳೆ ಅಟ್ರಾಕ್ಟ್ ಮಾಡುತ್ತೆ. ಗೊತ್ತಾಯ್ತಲ್ಲ ಯಾವಾಗಲೂ ಸೊಳ್ಳೆ ಏನಕ್ಕೆ ನಿಮಗೆ ಕಚ್ಚುತ್ತೆ? ತಪ್ಪಿಸ್ಕೊಳ್ಳೋದು ಹೆಂಗೆ ಈ ಸೊಳ್ಳೆಯಿಂದ? ಲೆಮನ್ ಗ್ರಾಸ್, ಲ್ಯಾವೆಂಡರ್ ಎಣ್ಣೆ, ಈ ಥರ ವಾಸನೆಗಳು ಕಂಡಾಗ ಸೊಳ್ಳೆ ದೂರ ಇರುತ್ತೆ.
ಪ್ರೊಕ್ಯಾಸ್ಟಿನೇಷನ್. ಪ್ರೊಕ್ಯಾಸ್ಟಿನೇಷನ್ ಅಂದ್ರೆ ಯಾರಿಗಾರು ತಿಳಿದಿದೆಯಾ? ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಮುಂದೂಡೋದು.
ಸಂಪೂರ್ಣವಾಗಿ ಕೈಕಾಲು ಮುಚ್ಚೋ ಬಟ್ಟೆ ಧರಿಸಿ. AC, fan ಎಲ್ಲ ಯೂಸ್.